ಹಲಸಲ್ಲಿ?
ಹಲಸಿನಲ್ಲಿ ಫ್ಯೂಚರ್ ಫುಡ್ ಸ್ಟೆಬಿಲಿಟಿ ಇದೆ. ಯಾಕೆ ಅಂದರೆ ಈಗ ಯಾವ ಪ್ರಮಾಣದಲ್ಲಿ ಗ್ಲೋಬಲ್ ವಾರ್ಮಿಂಗ್ ಆಗಿದೆ, ವಾಟರ್ ಡಿಪ್ಲೀಷನ್ ಆಗಿದೆ ಅಂದರೆ ಉಳಿದ ಯಾವುದೇ ಬೆಳೆಗಳನ್ನು ಸಹ ನಾವು ಇವತ್ತು ಕನ್ವೆನ್ಷನಲ್ ಆಗಿ ಆಹಾರವಾಗಿ ಏನು ಬಳಸ್ತಾ ಇದ್ದೇವೋ, ತರಕಾರಿ ಇರ್ಬೋದು, ಧಾನ್ಯಗಳು, ಅದು ಬೆಳೆಯೋಕ್ಕಾಗದ ಸ್ಥಿತಿಯಲ್ಲಿಯೂ ಸಹ ಬೆಳೆಯಬಲ್ಲಂತಹ ಮರಗಳು ಎಲ್ಲವೂ ಈ ಕಂಡೀಷನಲ್ಲಿ ಬೆಳೀತದೆ. ಆದರೆ ಮನುಷ್ಯನಿಗೆ ಆಹಾರ ಅಲ್ಲ. ಮನುಷ್ಯನಿಗೆ ಆಹಾರವಾಗಿ ಕಂಪ್ಲೀಟ್ ಫುಡ್ಡಾಗಿ ಈಗ ಮಾವಿನ ಹಣ್ಣು ಬೆಳೀತದೆ. ಆದರೆ ಮಾವಿನ ಹಣ್ಣು ನೀವು ಹೊಟ್ಟೆ ತುಂಬ 2 ಸಲ ತಿಂದುಬಿಟ್ರೆ ಮತ್ತೆ ಡಯೋರಿಯಾಗಿ ನೀವು ಮತ್ತೆ ಏಳಲ್ಲ. ಆದರೆ ಇದನ್ನು ಕೆಲಸ ಮಾಡದೇ ಇದ್ದರೆ ಅಜೀರ್ಣ ಆಗುತ್ತೆ, ಗ್ಯಾಸ್ ಆಗುತ್ತೆ. ಆದರೆ ಶ್ರಮಜೀವಿಗೆ 4 ಗಂಟೆ ನೀವು ಇದು ಹಾರ್ಡ್ ವರ್ಕ್ ಮಾಡಿದರೆ ಇದು ಅಜೀರ್ಣ ಆಗಲ್ಲ. ಹೊಟ್ಟೆ ತುಂಬ ಹಲಸಿನ ಹಣ್ಣಾದರೂ ತಿನ್ಬೋದು, 500 ರೀತಿ ಅಡುಗೆಗಳು ಮಾಡ್ಬೋದು. ಹೋಲ್ಸಮ್ ಫುಡ್ಡು. ಹಲಸಿನ ಇದು ಬೀಜವನ್ನಾದರೂ ಪುಡಿ ಮಾಡಿ ಹಿಟ್ಟಿಗೆ ಬದಲಿ ಮಾಡ್ಬೋದು, ಹಲಸಿನ ಸೋಳೆಯನ್ನಾದರೂ ಸಹ ಹಿಟ್ಲಿ ಬದಲಿ ಮಾಡ್ಬೋದು, ಮುಳ್ಳನ್ನು ಸಹ ನೀವು ತಿನ್ಬೋದು. ಅದನ್ನು ಸಣ್ಣಕ್ಕೆ ಕತ್ತರಿಸಿ ಚಿಪ್ಸ್ ಹುರಿದ್ರೆ ತಿನ್ನೋಕ್ಕಾಗುತ್ತೆ. ಮತ್ತು ಅದರಲ್ಲಿ ಬೇಯಿಸಿ ರಸ ತೆಗೆದುಬಿಟ್ರೆ ಅದರಲ್ಲಿ ಅದ್ಭುತವಾದ ಜಾಮ್ ಆಗುತ್ತೆ. ಸ್ವಲ್ಪ ಲಿಂಬೆಹಣ್ಣು ಸಕ್ಕರೆ ಹಾಕಿದರೆ ಆಯಿತು. ಸಿಪ್ಪೆನಲ್ಲಿ, ಎಸೆಯುವ ಸಿಪ್ಪೆನಲ್ಲೇ ಆ ಸ್ಟ್ರೆಂತ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗತ್ತೆ. ಹೀಗೆ ಬರೇ ಹಲಸಿನಲ್ಲಿಯೇ ನಾವು ಉಪಯೋಗಿಸುವಂತಹ ಸಾಮರ್ಥ್ಯವನ್ನು ಕಂಡುಕೊಂಡ್ರೆ ಫುಡ್ ಸ್ಟೆಬಿಲಿಟಿ ತುಂಬ ಸುಲಭ ಆಯಿತು. ಜೊತೆಗೆ ಹಲಸಿದೆಯಲ್ಲ, ನಮ್ಮ ಪೊಟೆನ್ಸಿಯ ಟೆಸ್ಟ್ ಅದು. ಮುಳ್ಳಿದೆ, ಮೇಣ ಇದೆ, ಅದನ್ನು ನಮ್ಮ ಫುಡ್ಡಾಗಿ ನಾವು ಕತ್ತರಿಸಿ ತಿನ್ನಲಾಗದೇ ಇದ್ದರೆ ನಾವು ಎಷ್ಟು ಇನ್ಎಫಿಷಿಯೆಂಟ್ ಅಂದರೆ ಇನ್ನು ಉಳಿದದ್ದು ಏನು ಮಾಡಿದರೂ ಸಹ ಅದು ಎಫಿಷಿಯನ್ಸಿ ಅಂತ ಕನ್ಸಿಡ್ರೇ ಆಗಲ್ಲ. ಇವತ್ತು ರೆಡಿ ಟು ಯೂಸ್ ಹಲಸು ಬರ್ತಾ ಇದೆ ಅಂದರೆ, ಯಾವುದೇ ವಸ್ತು ರೆಡಿ ಟು ಯೂಸ್ ಬರ್ತಾ ಇದೆ ಅಂದರೆ it is the indication of our inefficiency. ನಾವು ಅದನ್ನು ರಿಜೆಕ್ಟ್ ಮಾಡುವುದು ನಮ್ಮ ಮನಸ್ಸಿನ ಶಕ್ತಿಯಾಗಬೇಕು. ಅದನ್ನು ರಿಜೆಕ್ಟ್ ಮಾಡಿ ಅದನ್ನು ನಮಗೆ ನಾವೇ ಮಾಡಿಕೊಳ್ಳುವಂಥದ್ದು ನಮ್ಮ ಶಕ್ತಿಯಾಗಬೇಕು. ಅದು ಒಳ್ಳೆ ಅಕ್ಯುಪ್ರೆಷರ್ ಮ್ಯಾಟ್ನಾಗಿಲ್ವಾ? ನೀವು ಅಷ್ಟು ಹೆಚ್ಚಿದ್ರಿಂದ ಖಂಡಿತವಾಗಿ ನಮ್ಮ ಕೈಗೆ ಆ ಒಂದು ಗುಣ ಸಿಗುತ್ತೆ.